ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಸಾರ್ವಜನಿಕರು ಮಾತಾಡ್ಬೇಕಾಗಿತ್ತಲ್ಲ ಸರ್ ಇಲ್ಲಿ.
ಇಲ್ಲ ಕಣೆ, ಹೇಳಿ. ಎಲ್ಲಿದ್ರೆ?
ರೈಲು ಹೋದ್ಮೇಲೆ ಹೋಗ್ತಾ ಇತ್ತು. ಇದನ್ನ ಇದಕ್ಕೊಂದು ಶಾಶ್ವತ ಪರಿಹಾರ ಕಂಡುಹಿಡಿಬೇಕು ಅಂತ ಆಲೋಚನೆ ಮಾಡಿದ್ರು. ಈ ಆಲೋಚನೆಯನ್ನ ಧ್ರುವನಾರಾಯಣವರು ಗೊತ್ತಿದ್ದಾಗ ಅನುಷ್ಠಾನ ಮಾಡಿ ಅದಕ್ಕೊಂದು ಮೇಲ್.
ಅವ್ರ ಮನೆ ಅನುಕೂಲ ಆಗ್ಲಿ ಅಂತ ಅವರೆಲ್ಲ ಮಾಡ್ಕೊಂಡಿಲ್ಲ.
ದಕ್ಷಿಣ ಕಾಶಿ ನಂಜನಗೂಡು ಶ್ರೀ ಕ್ಷೇತ್ರ ನಂಜುಂಡೇಶ್ವರ ಸನ್ನಿಧಿಗೆ ರಾಜ್ಯದ ಮೂಲೆ ಮೂಲೆಗಳಿಂದ ಕೂಡ ಪ್ರವಾಸಿಗರು ಬರ್ತಕ್ಕಂಥ ವಿಶೇಷವಾದಂತ ಒಂದು ಪ್ರವಾಸ ಪ್ರವಾಸಿ ಸ್ಥಾನ ಇದಾಗಿದೆ. ಈ ಭಾಗದಲ್ಲಿ ನಂಜನಗೂಡಿನ ಪ್ರಮುಖ ರಸ್ತೆಗಳಾಗಿರ್ತಕ್ಕಂಥದ್ದು ಪ್ರಮುಖ ರಸ್ತೆಗಳಾಗಿರ್ತಕ್ಕಂಥದ್ದು ರಾಷ್ಟ್ರಪತಿ ರಸ್ತೆ ಮತ್ತೊಂದು ಮಹಾತ್ಮ ಗಾಂಧಿ ರಸ್ತೆ ರಸ್ತೆ. ಏನು ಈ ಎರಡು ರಸ್ತೆಗಳಲ್ಲಿ ಈಗಾಗಲೇ ರೈಲ್ವೆ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ರಾಷ್ಟ್ರಪತಿ ರಸ್ತೆ ಮತ್ತು ಮಹಾತ್ಮ ಗಾಂಧಿ ರಸ್ತೆ, ಈ ಎರಡು ಪ್ರಮುಖ ರಸ್ತೆಗಳು ಕೂಡ ವಾಹನಗಾರರಿಗೆ ಮತ್ತು ತಿರುಗಾಡ್ತಕ್ಕಂಥವರಿಗೆ, ಜನ ಜಾನುವಾರುಗಳಿಗೂ ಕೂಡ ಬಹಳ ತೊಂದರೆ ಆಗ್ತಾ ಇತ್ತು. ಇದರಿಂದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗಿರ್ಬೋದು ಅಥವಾ ಕಚೇರಿಗೆ ಹೋಗ್ತಕ್ಕಂಥ ನೌಕರರಿಗಿರ್ಬೋದು, ಸಂತೆಗೆ ಬರ್ತಕ್ಕಂಥವ್ರು ಎಲ್ರಿಗೂ ಕೂಡ ಅನಾನುಕೂಲವಾಗಿರ್ತಕ್ಕಂಥದ್ದನ್ನ ಅಂದಿನ ಸಂಸದರು ಮಾಜಿ ದಿವಂಗತ ಧ್ರುವನಾರಾಯಣ ಸಾಹೇಬರು ಪರಿಗಣಿಸಿ ಆರನೇ ಕ್ರಾಸ್ನಿಂದ ಆ ರಾಕ್ಷಸ ಮಂಟಪದವರೆಗೂ ಕೂಡ ಮೇಲ್ಸೇತುವೆಯನ್ನು ಮಾಡೋದ್ರ ಮೂಲಕ ಆ ಸಾರ್ವಜನಿಕರಿಗೆ ವಾಹನ ಸಾರಿಗೆ ಅನುಕೂಲ ಆಗ್ಬೇಕು ಅಂತಕ್ಕಂಥ ಒಂದು ಒಂದ ಆ ಮೇಲ್ಸೇತುವೆನ ಈಗಾಗಲೇ ಆ ಅನುಷ್ಠಾನ ಮಾಡಕ್ಕೆ ಅವರು ಪ್ರಕ್ರಿಯೆಯಲ್ಲಿದ್ರು. ಆದ್ರೆ ಈಗ ಕೆಲವು ಆ, ವ್ಯಕ್ತಿಗಳು, ಉದ್ಯಮಿಗಳು ತಮ್ಮ ಅಂಗಡಿಗಳನ್ನ ಮತ್ತೊಂದನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಈ ಮಾರ್ಗವನ್ನ ಬದಲಾಯಿಸಿ ಏನು ಸಿನಿಮಾ ಆ, ಚಿತ್ರಮಂದಿರ ಮೇಲೆ ಆ ರಾಜಾಜಿ ಕಾಲೋನಿ ಮೇಲೆ ಹೋಗಿ ಕೋಳೂರ್ ಹತ್ರ ಸೇರ್ಬೇಕು ಅಂತಕ್ಕಂಥ ಒಂದು ಹೇಳಿಕೆಯನ್ನ ಮಾನ್ಯ ಕೇಂದ್ರ ಸಚಿವರಾಗಿರ್ತಕ್ಕಂಥ ರೈಲ್ವೆ ಸಚಿವರಿಗೆ ದೂರು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಸಾರ್ವಜನಿಕರು ಗೊತ್ತಾಗಿದೆ. ಹಾಗಾಗಿ ಈ ಹೇಳಿಕೆ ನಿಜವಾಗ್ಲೂ ಅವೈಜ್ಞಾನಿಕವಾಗಿರ್ತಕ್ಕಂಥ ಹೇಳಿಕೆ. ಇಂತಹ ಅವೈಜ್ಞಾನಿಕನ ನಾವು ಖಂಡಿಸ್ತಾ ಇದೀವಿ. ಸಾರ್ವಜನಿಕರಿಗೆ ಅನುಕೂಲವಾದ ರೀತಿಯಲ್ಲಿ ಆರನೇ ಕ್ರಾಸ್ನಿಂದ ಹಿಡಿದು ರಾಕ್ಷಸ ಮಂಟಪವರೆಗೂ ಮೇಲ್ಸೇತುವೆ ಆಗ್ತಕ್ಕಂಥದ್ದು ಎಲ್ಲರ ಸಾರ್ವಜನಿಕರ ಅನುಕೂಲ, ಇದು ಆಗ್ಬೇಕು. ಮಾನ್ಯ ಶಾಸಕರು ಕೂಡ ಇದನ್ನ ಅನುಮೋದಿಸಿ ಅನುಕೂಲತೆಯನ್ನ ಸಾರ್ವಜನಿಕರಿಗೆ ಒದಗಿಸ್ಕೊಡ್ಬೇಕು. ಅದನ್ನ ಬಿಟ್ಟು ಸ್ವ ಇಚ್ಛೆಗೋಸ್ಕರ ಇಬ್ಬರು ಮೂರು ಜನರ ಒಂದು ಉದ್ಯಮಿನ ಉಳಿಸ್ತಕ್ಕಂಥದ್ದು ಸರಿಯಲ್ಲ. ಮಾನ್ಯ ಸಚಿವರು ಕೂಡ ಸ್ಥಳೀಯರ ಸಾರ್ವಜನಿಕರ ವಾಹನಗಾರರ ಅಭಿಪ್ರಾಯವನ್ನು ಸಂಗ್ರಹಿಸಿ ತೀರ್ಮಾನವನ್ನ ಕೈಗೊಳ್ಬೇಕು. ಅದನ್ನು ಬಿಟ್ಟು ತಮ್ಮ ಪಕ್ಷದವರ ಅಥವಾ ಕಾರ್ಯಕರ್ತರ ಅಥವಾ ಅವರ ಅಂಗಡಿಯನ್ನ ಉಳಿಸ್ಕೊಳ್ಳೋಕೆ ತಾವುಗ ನೀಡಿರ್ತಕ್ಕಂಥ ದೂರು ಸರಿಯಲ್ಲ. ಈ ಕೂಡಲೇ ಅದನ್ನ ವಾಪಸ್ ಪಡೆದು ಇಲ್ಲಿಯ ಹಿಂದೆ ಇದ್ದಂತ ಅಧಿಕಾರಿಗಳು ಮತ್ತೆ ಸ್ಥಳೀಯ ಶಾಸಕರ ಮನವಿಯನ್ನ ಪರಿಗಣಿಸಿ ಈ ಒಂದು ಮೇಲ್ಸೇತುವೆಯನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕೇಂದ್ರ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಅವ್ರಿಗೆ ಆಗ್ರಹಿಸ್ತಾ ಇದ್ದೀವಿ. ಕಾರ್ಯ ಬಸವಣ್ಣ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಯೋಜಕರು, ಮೈಸೂರು.
ದಕ್ಷಿಣ ಕಾಶಿ ಇಲ್ಲಿ ನಂಜುಂಡೇಶ್ವರನ ಶ್ರೀ ಕ್ಷೇತ್ರವೂ ಉಂಟು. ಇಲ್ಲಿಗೆ ಈ ನಂಜುಂಡೇಶ್ವರನ ಈ ಒಂದು ಕ್ಷೇತ್ರಕ್ಕೆ ಹಲವಾರು ಭಕ್ತಾದಿಗಳು ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ಹಿಂದೆಯಿಂದ ದಿವಂಗತ ಧ್ರುವನಾರಾಯಣ ಅವರು ಆ ಒಂದು ಈ ಒಂದು ನಂಜನಗೂಡು ಬೆಳವಣಿಗೆಯನ್ನ ಕಂಡು ಆ ಒಂದು ಏನು ರೈಲ್ವೆ ಗೇಟ್ಗಳು ಇಲ್ಲಿ ಒಟ್ಟು ನಂಜನಗೂಡು ತಾಲೂಕಲ್ಲಿ ಮೂರು ಇದೆ. ಒಂದು ಬಂದು ನಮ್ಮ ಬಿ ಡಿ ಒ ಆಫೀಸು, ಇನ್ನೊಂದು ಬಂದು ಈ ಒಂದು ಆರ್ ಪಿ ರಸ್ತೆ ಇರ್ತಕ್ಕ ಭಾರ್ಗವಿ ಥಿಯೇಟರ್ ಹತ್ರ, ಮತ್ತೊಂದು ಚಿನ್ನದ ಗುಣಿ ಏನು ಚಾಮರಾಜನಗರ ಚಿನ್ನದ ಗುಣಿ ಹತ್ರ. ಈ ಮೂರಕ್ಕೂ ಸುಧಾ ಮೇಲ್ಸೇತುವೆ ಬೇಕು ಅಂತ ಅವ್ರು ಇದ್ದಾಗಲೇ ಅದನ್ನ ಮನವಿನ ಕೇಂದ್ರ ಸಚಿವರಿಗೆ ಅವತ್ತಿನ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ರು. ಅವರ ಒಂದು ಕನಸು ಕೂಡ ಆಗಿತ್ತು. ಅದರ ಪರಿಣಾಮ ಈಗಾಗಲೇ ಒಂದು ಆಗಿ ಇವತ್ತು ಸಾರ್ವಜನಿಕರಿಗೆ ಅದು ಒಂದು ಆ ಚಾಲನೆ ಸಿಕ್ಕಿ ಇವತ್ತು ಒಂದು ಅನುಕೂಲ ಆಗ್ತದೆ. ಅದು ಒಳ್ಳೆ ಬೆಳವಣಿಗೆ. ಅದೇ ರೀತಿ ಇಲ್ಲಿ ಬಹಳಷ್ಟು ನಮ್ಮ ಆರ್ ಪಿ ರಸ್ತೆಯಲ್ಲಿ ಈ ತರ ನಾನಾ ರೀತಿ ತೊಂದರೆಗಳಾಗ್ತಿತ್ತು. ಅಂದ್ರೆ ತೊಂದರೆ ಯಾವ ತರ ಆಗ್ತಿತ್ತು, ದೇವಸ್ಥಾನದ ಬರ ಭಕ್ತಾದಿಗಳು ಆಗಿರ್ಬೋದು, ಒಂದ್ ನಿಮಿಷ ಸರ್ ಆ ಕಡೆ ಮಾತಾಡ್ತಿರ್ಬೋದು, ಸ್ಕೂಲ್ನ ವಿದ್ಯಾರ್ಥಿಗಳಾಗಿರ್ಬೋದು, ಮತ್ತೆ ರೋಗಿಗಳು, ಆಂಬ್ಯುಲೆನ್ಸ್ ಬರಂದ್ರೆ ರೋಗಿಗಳು ಇನ್ ಕೇಸ್ ಆಂಬ್ಯುಲೆನ್ಸ್ ಬಂದ್ರೆ ಅಲ್ಲಿ ತಿರುಗಿ ಹೋಗ್ಬೇಕು. ಅದು ಎಷ್ಟು ಸಮಸ್ಯೆ ಆಗ್ತಿತ್ತು ಹಾಸ್ಪಿಟಲ್ ಹೋಗೋರ್ಗೆ. ಈ ತರ ಈಗ ಆ ಕಡೆ ನಂಜನಗೂಡಿಂದ ಬರ್ತಾ ಇತ್ತು, ಮಿಸ್ ಆಗಿ ಇಲ್ಲಿ ಬಂದಾಗ ಒಂದ್ ವೇಳೆ ಅದು ಆಸ್ಪತ್ರೆಗೆ ಹೋಗ್ಬೇಕು ಅಂದ್ರೆ ಹೋಗಿ ವಾಪಸ್ ವಾಪಸ್ ಹೋಗಿ ಹೋಗ್ಬೇಕು, ಇಂಥ ಸಂದರ್ಭಗಳೆಲ್ಲ ಇತ್ತು. ಈಗ ಏನು ಮೇಲ್ಸೇತುವೆ ಮಾಡೋದ್ರಿಂದ ಸೀದಾ ಆರನೇ ರಸ್ತೆಯಿಂದ ಅಲ್ಲಿವರೆಗೆ ಗೊತ್ತು ಯಾವುದೋ ಒಬ್ಬ ಬಣ್ಣದ ಅಂಗಡಿಯ ಒಂದು ಉದ್ಯಮಿದಾರನೋ ಅಥವಾ ಇಂಡಿಯಾವರ ಒಬ್ಬ ಉದ್ಯಮಿ ಅಂಗಡಿ ಕಮರ್ಷಿಯಲ್ ಅದು ಅಲ್ಲಿರೋದು, ಅವ್ರನ್ನ ಉಳಿಸಕ್ಕೋಸ್ಕರ ಈ ಒಂದು ನಕಾಸಿನ ಬದಲಾವಣೆ ಮಾಡಿ ಸಾಮಾಜಿಕ ಜಾಲದಲ್ಲಿ ಚರ್ಚೆ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣದ ಚರ್ಚೆ ಆಗ್ತದೆ. ಆ ಸರಸ್ವತಿ ಕಾಲೋನಿ, ರಾಜಾಜಿನಗರ ಅಲ್ಲಿಂದ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಕಾರಣ ಆ ಬಣ್ಣದ ವ್ಯಾಪಾರಿಗಳು ಮತ್ತು ಇಲ್ಲೇನೋ ಅವರು ಹೋಗಿ ವಿ ಸೋಮಣ್ಣ ಅವ್ರಿಗೆ ಅವ್ರಿಗೂ ಒಂದು ಮನವಿನ ಕೊಟ್ಟಿದ್ದಾರೆ. ಅದಕ್ಕೆ ಅವರು ಅಸ್ತು ಅಂತ ಹೇಳಿದ್ದಾರೆ ಅಂತ ನಮ್ಗೆ ಮಾಹಿತಿ ಇದೆ. ಇದು ನೀವು ವಿ ಸೋಮಣ್ಣ ಅವರೇ, ನೀವು ಈ ರಾಜ್ಯದ ಬರೀ ನಾಲ್ಕು ಜನದ ಈ ಬಣ್ಣದ ವ್ಯಾಪಾರಿಗಳು ಅವರ ಪ್ರತಿನಿಧಿಗಳಲ್ಲ, ಈ ರಾಜ್ಯದ ಎಲ್ಲ ಒಬ್ಬ ಸಚಿವರಾಗಿದ್ದಾರೆ, ಈ ರಾಜ್ಯದ ಪ್ರತಿಯೊಬ್ಬರ ಪ್ರತಿನಿಧಿಗಳು. ನೀವು ಎಲ್ಲರ ಹಿತ ಕಾಯಬೇಕಾದ್ರೆ ನಿಮ್ಮ ಜವಾಬ್ದಾರಿ ಮತ್ತು ಕರ್ತವ್ಯ. ನೀವು ಇದನ್ನು ಬಿಟ್ಟು ಯಾವ್ದೋ ನಾಲ್ಕು ಜನ ಹಿತ ಕಾಯಕ್ ಹೋದ್ರೆ ನಾಳೆ ದಿನ ಸಮಸ್ಯೆಗಳಾಗ್ತವೆ. ಈಗಾಗಲೇ ನಂಜನಗೂಡು ಹಾಳಾಗಿದೆ ಕೆಲವರಿಂದ. ನೀವು ನೋಡಿರ್ಬೋದು, ಆ ಬ್ರಿಡ್ಜ್ ಇದೆಯಲ್ಲ, ರೈಲ್ವೆ ಬ್ರಿಡ್ಜು, ಅಂಡರ್ ಬ್ರಿಡ್ಜ್ ಮಾಡಿ ಇವತ್ತು ಎಷ್ಟು ಸಾಪಾಗ್ತಿದೆ ಜನ. ನೀವು ಯಾವತ್ತೋ ಒಂದು ಮಾಡೋದು, ಅದು ಫ್ಲೈಓವರ್ ಆಗಬೇಕಿತ್ತು. ಫ್ಲೈಓವರ್ ಮಾಡಿದ್ರೆ ಯಾವುದೋ ಬಿಲ್ಡಿಂಗ್ ಹೋಗ್ತಿ ಅಂತ ಯಾರೋ ಒಬ್ಬ ಮಾಡಿದಂಥ ಒಂದು ತಂತ್ರಗಾರಿಕೆಯಿಂದ ಅದು ಅವತ್ತು ಹಾಳಾಯ್ತು. ಇದನ್ನು ಹಂಗೆ ಮಾಡಕ್ ಹೊರಟಿದ್ರೆ ನೀವು. ಅದಲ್ಲದೆ ಅಲ್ಲಿದ್ದ ಶೋಷಿತರು, ದಲಿತರು ಮತ್ತು ಹಿಂದುಳಿದವರು ವಾಸ ಇರ್ತಕ್ಕಂಥವ್ರು, ಅವರು ನಾಳೆ ದಿನ ಪೊಲ್ಯೂಷನ್ ಆಗಿ ಏನು ವಾಹನಗಳಿಂದ ಬರ್ತಕ್ಕಂಥ ಹೊಗೆ ಮತ್ತು ಧೂಳಿಂದ ಪೂರ ಅವರು ಆರೋಗ್ಯ ಹಾಳಾಗಲ್ವ, ಮತ್ತು ಅವ್ರ ಅವ್ರ ಮನೆ ಮಾಟ ಕಳ್ಕೊಳ್ಳಲ್ವ, ಅವ್ರಿಗೆ ಪರ್ಯಾಯ ಏನು? ಈ ಥರವಾದ ಪ್ರಶ್ನೆಗಳು, ಮೂಲಭೂತವಾದ ಪ್ರಶ್ನೆಗಳು ಉಳ್ಕೊತವೆ. ಇದಕ್ಕೆ ರಾಜ್ಯ ಸರ್ಕಾರ ಸುಧಾ ಹೊಣೆಗಾರರಾಗಬೇಕಾಗ್ತದೆ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಮಾನ್ಯ ಶಾಸಕರಿದ್ದಾರೆ, ಮತ್ತು ಮುಖ್ಯ ಮುಖ್ಯಮಂತ್ರಿಗಳಿರುವ ಈ ತಾವ ಈ ಕ್ಷೇ ಈ ಒಂದು ಮೈಸೂರು ಜಿಲ್ಲೆಯ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ. ನೀವೆಲ್ಲ ನೀವು ಇದನ್ನ ಈ ಒಂದು ಸಮಸ್ಯೆನ ಗಂಭೀರವಾಗಿ ತಕೊಂಡು ಯಾರೋ ನಾಲ್ಕು ಜನ ಹಿತಾಸಕ್ತಿ ಕಾಯ್ದ್ಬಿಟ್ಟು ಏನು ವೈಜ್ಞಾನಿಕವಾಗಿ ಮಾಡಿ, ನಾವ್ ಹೇಳ್ದಂಗೆ ಮಾಡ್ಬೇಕು ಅಂತಿಲ್ಲ, ಸಾರ್ವಜನಿಕ ಅಭಿಪ್ರಾಯಗಳು ತಕೊಳ್ಳಿ. ಎಲ್ಲ ನಂಜನಗೂಡಿನ ಜನರ ವಿಶ್ವಾಸ ತಕೊಂಡು ಅಭಿಪ್ರಾಯ ಕೇಳಿ. ಯಾರು ಸಾರ್ವಜನಿಕ ಹೆಂಗ್ ಹೇಳ್ತಾರೆ ಹಂಗ್ ಮಾಡಿ. ಅಲ್ಲಿ ಯಾರೋ ಸಣ್ಣ ಸಣ್ಣ ಬಡವ್ರ ಮನೆಗಳನ್ನ ಹೊಡೆದಾಕ್ಬಿಟ್ಟು ಮಾಡಿದ್ರ ಇದನ್ನ ನಾವು ಖಂಡಿಸ್ತೀವಿ. ಇದನ್ನೇನೋ ಮಾಡ್ಲೇಬೇಕು ಅಂತ ತೀರ್ಮಾನ ನೀವು ಬಣ್ಣದ ವ್ಯಾಪಾರ ನೀವು ಮಾಡಿದ್ರೆ ನಾವು ನಂಜನಗೂಡಲ್ಲ ಹಿಂದೆ ಹೋರಾಟಗಳನ್ನ ನಾವು ಮಾಡಿ ಗೊತ್ತಿರ್ಬೇಕು ಅಂದ್ಕೊಂಡಿವಿ. ಆ ದೊಡ್ಡ ಮಟ್ಟದ ಹೋರಾಟಗಳನ್ನ ನಾವು ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ.
ಮಾಡಿಸಿ
ನನ್ನ ಹೆಸರು ನಗರ ವಿಜಯ್ ಕುಮಾರ್, ಜನಸಂಗ್ರಾಮ ಪರಿಷತ್ತಿನ ರಾಜ್ಯ ಗೌರವ ಅಧ್ಯಕ್ಷ.
ಮೇಲ್ಸೇತುವೆ ಮಾಡಬೇಕು ಅಂತ ಸರ್ಕಾರ ಹೊರಟಿದೆ, ಅದೇ ರೀತಿ ಆಗಬೇಕು. ಕೆಲವು ಪಟಭದ್ರ ಹಿತಾಸಕ್ತಿಗಳು ಮತ್ತು ಕೆಲವು ಉದ್ಯಮಿಗಳನ್ನ ಕಾಪಾಡೋಕ್ಕೋಸ್ಕರ ಆ ಒಂದು ಯೋಜನೆಯನ್ನ ಬೇರೆ ರೀತಿ ತಿರುಗಿಸಬಾರ್ದು. ಈ ಕಡೆ ಹೋದ್ರೆ ರಾಜಾಜಿ ಕಾಲೋನಿ, ಸರಸ್ವತಿ ಕಾಲೋನಿ ಕಡೆ ಹೋದ್ರೆ ಲಕ್ಷಾಂತರ ಜನಗಳಿಗೆ ಅನ್ಯಾಯ ಆಗುತ್ತೆ. ಮತ್ತೆ ಬೆಂಕಿ ಮಾದೇವಪುರ, ದಿವಂಗತ ಮಾಜಿ ಸಚಿವರಾದಂಥ ಬೆಂಕಿ ಮಾದೇವಪುರ ಕನಸು ಒಂದೇ ಒಂದೇ ಆಗಿತ್ತು. ಏನಂದ ಅಂದ್ರೆ ಹುಲ್ಲಳ್ಳಿ ಸರ್ಕಲ್ ಇಳ್ಕೊಳ್ಳಿ ಅಥವಾ ನಮ್ಮ ಚಿಂತ ಚಿಂತಾಮಣಿ ಗಣಪತಿ ದೇವಸ್ಥಾನದ ಉಳ್ಕೊಳ್ಳಿ, ಸಾರ್ವಜನಿಕರು ಯಾರೇ ಬಂದರು ಪ್ರವಾಸಿಗರು ದೇವಸ್ಥಾನ ಎಲ್ಲಿ ಅಂತ ಕೇಳಬಾರ್ದು, ನೇರವಾಗಿ ಕಾಣಬೇಕು ಅನ್ನೋ ರೀತಿ ಮಾಡ್ಬೇಕು ಅನ್ನೋ ಒಂದು ಆಲೋಚನೆ ಇದೆ. ನನಗೆ ಇನ್ನೊಂದು ಅವಕಾಶ ಸಿಗ್ಬೇಕು ಅಂತಿದ್ರು. ಅಂತ ಕಾಲದಲ್ಲಿ ಅವರು ನಿಧನರಾದರು. ಈಗ ಅವರ ಒಂದು ಒಂದು ಆಸೆ ಈಡೇರ್ಸಕ್ಕೋಸ್ಕರ ಮತ್ತು ಧ್ರುವನ ಕನಸು ಏನಾಗಿತ್ತು ಅದಕ್ಕೋಸ್ಕರ ಮಾನ್ಯ ಶಾಸಕರು ಯಾವುದೇ ಕಾರಣಕ್ಕೂ ಅವಕಾಶ ಕೊಡದೆ ಅವ್ರ ಒಂದು ನಾಲ್ಕು ಜನ ಕಾಪಾಡೋಕ್ಕೋಸ್ಕರ ಮೇಲ್ಸೇತುವೆನ ಚೇಂಜ್ ಮಾಡಬಾರ್ದು. ಈ ಮೇಲ್ಸೇತುವೆ ಏನಾಗಬೇಕು, ಆರನೇ ಕ್ಲಾಸಿಂದ ರಾಕ್ಷಸ ಮುಂಡವರೆಗೂ ಮೇಲ್ಸೇತುವೆ ಆಗಬೇಕು, ಸಾರ್ವಜನಿಕರು ಒಳ್ಳೇದಾಗಬೇಕು ಅನ್ನೋದು ನಮ್ಮ ಒಂದು ಉದ್ದೇಶವಾಗಿದೆ. ಇದನ್ನೇ ಕೈ ಬಿಟ್ಟು ಯಾವುದೋ ಒಂದು ಒತ್ತಡಕ್ಕೆ ಯಾವುದೋ ಒಂದು ಒತ್ತಡಕ್ಕೆ ಮಣಿದ್ರೆ ಸಾರ್ವಜನಿಕವಾಗಿ ಸಾರ್ವಜನಿಕರು ಮತ್ತು ಪ್ರಗತಿಪರ ಸಂಘಟನೆಗಳು ಮತ್ತೆ ನಮ್ಮ ನಂಜನಗೂಡು ಸಾರ್ವಜನಿಕರೆಲ್ಲ ಸೇರಿ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಎಚ್ಚರಿಸ್ತಾ ಸರ್ಕಾರವನ್ನು ಎಚ್ಚರಿಸ್ತಿದ್ದೀವಿ. ಮಾನ್ಯ ಶಾಸಕರಲ್ಲಿ ವಿನಂತಿ, ದಯಮಾಡಿ ಈ ಒಂದು ಯೋಜನೆಯನ್ನು ಕೈ ಬಿಡಬಾರ್ದು. ಏನು ಮೊದಲು ಯೋಜನೆ ಇತ್ತು ಅದನ್ನೇ ಪುನರಾರಂಭಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಿದ್ದೀನಿ. ನನ್ನ ಹೆಸರು ಬಕ್ಕಳಿ ಮಾದೇಸ್ವಾಮಿ ಅಂತೇಳಿ, ದಲಿತ ಸಂಘ ಸಮಿತಿ ಜಿಲ್ಲಾಧಿಕಾರಿ.
ಇದು ಮಾದೇವಪ್ಪನವ್ರ ಕನಸು, ಫ್ಲೇಯರ್ ಬ್ರಿಡ್ಜ್ ಮೇಲ್ಗಡೆ ಹೋಗ್ಬೇಕು ಅಂತ. ಅವ್ರು ಅಲ್ಲಿ ನಿಂತ್ಕೊಂಡ್ರೆ ದೇವಸ್ಥಾನ ಕಾಣ, ಗೋಪುರ ಕಾಣಬೇಕು ಅಂತ ಅವ್ರು ಕನ್ಸಿದ್ದು. ಬೆಂಕಿ ಮಾದೇವಪ್ಪನವ್ರ ಕನಸನ್ನ ಇವತ್ತು ಇವ್ರು ಯಾರು ನೆನ್ಸು ಮಾಡಕ್ ಬಿಡ್ತಾ ಇಲ್ಲ. ಇದರಿಂದ ಯಾರೇ ದೊಡ್ಡವ್ರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ಫ್ಲೈಓವರ್ ಆಗ್ಲೇಬೇಕು. ಇದೇನಾರು ಆಗ್ಲಿಲ್ಲ ಅಂದ್ರೆ ದು ದಿಟ್ಟ ಹೋರಾಟ ಇರ್ತದೆ ನಮ್ದು ಟ್ವೆಂಟಿ ಫೋರ್ ಅವರ್ಸ್. ಅದ್ರ ಬಗ್ಗೆ ನಂಜನಗೂಡು ಅಭಿವೃದ್ಧಿ ಬಗ್ಗೆ ನಮ್ಗೆ ಯಾವತ್ತೂ ನೀವು ಎಷ್ಟೊತ್ತಲ್ಲಿ ಕರೆದ್ರು ನಾವು ಕಾಲೇಜಿ ಇರ್ತೀವಿ, ಫ್ಲೈಓವರ್ ಆಗ್ಲೇಬೇಕು.